ಅಪ್ಪ ಮಹಾದೇವಿನ ತುಂಬುದಿ ಒಂದು ತಲಜಾಗದ ನಾಗಬ್ರಹ್ಮರ್ನ ಚಿತ್ತ ಅಯ್ಯರು ಕಾರ್ಣಿಕರಿನ ನೆನವರಿಕೆ ಮಲ್ತೊಂದು ಒಂಜಿ ರಾಜ್ಯ ಮಾಗನದಗ್ಲೆಡ ನಮ್ಮಿಂಚಿತ್ರ ಸಂಸಾರದ ಗ್ಲೆಡಕೇನೊಂದು ದೈವ ಬಿಜಕ್ಕಲ ಬಂಜುರ್ನ ಕೊಡೆಯಿಟ್ಟು ಕುಟುಂಬ ಭಕ್ತರು ಒಂಜಿ ರಾಜ್ಯ ಸರ್ವೇರ್ಲ ಮಲ್ಪಿಂಚಿತ್ತನ ಭಯಭಕ್ತಿದ ಪ್ರಾರ್ಥನೆ ಇಂಚಿತ್ತಿ ಸುಮೂರ್ತೋಡು ಸ್ವಾಮಿ ಬಂಜುರ್ಲಿ ಅವತಾರಡು ಮಾಮಲ್ಲ ಅವತಾರ ಅಂತ ಪನ್ಪ ಒಂದು ದಶವತಾರದ ಒಂಜನವತಾರ ಅಂತ ಪನ್ಪ ಒಂದು ದೇವರದು ಒಂಜಿ ಮುಟ್ಟು ಎಲ್ಲಿ ದೈವರದು ಒಂಜಿ ಮುಟ್ಟು ಮಲ್ಲ ಪನ್ಪುನ ಬಿರ್ದನು ಪಡೆ ಒಂದು ದೇವರಾಶಿಡೆ ಪೂಜೆಯನ್ನು ಕರಿತೊಂದು ಭೂಮಿದ ಮಿತ್ತು ಸಕಲ ಜೀವರಾಶಿಡು 16 ವರ್ಷ ಆಯುಷ್ಯನು ಕರಿಪುನಲ ಒರಿಪುನಲ ಅಧಿಕಾರನು ಒರಿತೊಂದು ಕಾಶಿಡು ಕಾಲಭೈರವೇನ್ ಪನ್ಪ ಒಂದು ತಿರುಪತಿಡು ಕೆಂಚಿರಾಯೇನ್ ಪನ್ಪ ಒಂದು ನೆಲ್ಯಾಡಿಬೂಡು ಮಾಮಲ್ಲ ಕ್ಷೇತ್ರ ಕುಡುಮಾಸ್ಥಲಟು ಧರ್ಮ ಉಂಡು ಮಲ್ತು ಧರ್ಮಸ್ಥಲ ಅಂತ ಪನ್ಪ ಒಂದು ಕದಿರೆದ ಲಿಂಗನು ಕೊನದು ಸ್ಥಾಪನೆ ಮಲ್ತು ಲಿಂಗ ಸ್ಥಾಪಕೇನ್ ಪನ್ಪ ಒಂದು ಒರಿ ಅಣ್ಣಪ್ಪೆ ಒರಿ ಪೆರ್ಗಡೆ ಅಂತ ಪನ್ಪ ಒಂದು ಬತ್ತ ಕಡೆಕಾರ ಬೋಯ ಕಡೆಕಾರ ಬಂಜುರ್ಲಿ ಕೊಟ್ಟಾರ ಬೋಯ ಕೊಟ್ಟಾರ ಬಂಜುರ್ಲಿ ಸೆಮಿಕಲ್ಲು ಪೋದು ಸೆಮಿಕಲ್ಲ ಪಂಜುರ್ಲಿ ಏನ್ ಪನ್ಪವಂಡ ಮಿಜಾರ್ ಇರ್ನಾಲ ಪಟ್ಟ ಅಲೆಊರು ಪೋಯ ಅಲೆಊರ ಪಂಜುರ್ಲಿ ಏನ್ ಪನ್ಪವಂಡ ಸತ್ಯ ಮೂಲದ ಸತ್ಯ ಮೆಯ್ಯಾರ್ಯದ ಸತ್ಯ ಅಂತ ಪನ್ಪ ಒಂದು ಬತ್ತ ಗುಡ್ಡೆ ಗುಡ್ಡೆಡೆ ಪಡೆಕಲ್ಲು ಬೊಟ್ಟು ಬೊಟ್ಟುಡು ಸಾನ ಮುಂಡಿಗೆ ಇಲ್ಲಿ ಇಲ್ಲಾಡು ಪದ್ದೋಲಿ ಕಟ್ಟ ಒಂದು ಹಲವಾರು ಕಡೆಟೆ ಕೆಲವಾರ ಪುಂಚೊಲಿನ ನಿರ್ಮಿತ ಮಲ್ತೊಂದು ಇನ್ನೊಂಜಿ ಮಾನ್ಯೊಟ್ಟುದ ಕುಲ ಕುಟುಂಬದ ತನು ಮಧ್ಯಡು ವಾ ರಾಣಿ ಕಾಲುಡು ದೀತನ ದೃಷ್ಟಿ ಊರ್ದನ ಉಂಗುಷ್ಟ ಅರದನ ಹೆಡೆ ಪನರೆಂಕ್ಲೆ ಅಸಾಧ್ಯವಾದುಂಡು. ಇನಿತಾ ದಿನದಿನ ರಾಜ್ಯಸ್ಥಳ ಸಿರಿಸಿಂಗಾರದ ಸೇವೆ ಕೊರಡು ಪನ್ಪುನ ತೀರ್ಮಾನ ಮಲ್ದಿರು ಅಮೂರ್ತಗಳಿಗೆ ಕೂರ್ದು ಬೈ ಇನಿಕಾನಗ ಗೆಪ್ಪೈರು ಸ್ಥಾನದ ಬಾಕಿಲಿ ಪೊತ್ತೈರು ನಂದದೀಪ ಜಪುರ್ದೆರು ಬಂಡಾರ ದಿಯರು ಸುತ್ತಿಗೆ ಬರೈ ಮಂಡಾಲ ಮಲ್ತಿನಂಚಿತ್ತನ ಹೋಮ ವೈಪೇರು ಕೊಡಿ ಪಾಡ್ಯರು ಗಜಕಂಬ ಮಲ್ಪೈರು ಕುಟ್ಟಿಮತ್ತರ್ನೆ ಗೋಪಾದಿರು ಗಗ್ಗರ ಕಟ್ಟಾದಿರು ಕೋಲ ತುತ್ತದಿರು ಸಿರಿ ಕಟ್ಟಾಯಿ ಕೋಲುಡು ತುತ್ತಾಯಿ ಸಿರಿಟು ಅನೇಕ ತರತ ಹೆಚ್ಚಿ ಕಡಿಮೆ ಏರುಪೇರು ಕೊಂದುಕೋರೆ ಆಯನ್ಯಾಯ ಪೊರ್ತುಡು ವಿಷ ಅಮೃತ ಪನ್ಪುನ ಇಪ್ಪರ ಯಾವು ವಿಷತ್ತನ ಗರುಡ ಬಾಯಿಗೆ ಪಾಡ್ಲ ಗ್ರಾಮದೇವರೇ ನೆನವರಿಕೆ ಮಲ್ತೊನ್ನ ಜಪುರ್ದು ನೆಂಚಿತ್ತನ ದೇವೇರ್ನ ಪಾದಬತ್ತಲ್ನ ಅಯ್ಯರು ಕಾರ್ಣಿಕರೇನು ಒಂದಾನೆ ಮಲ್ಪುಲ ವಜ್ರದ ಮಿತ್ತು ವಶಾಯಿನಂಚಿನ ನಾಗಬಿರ್ಮೇರ್ನ ಚಿತ್ತನು ದೊರಿಪ ಒಂದು ಈ ಜಾಗದ ಪರಿವಾರ ಶಕ್ತಿ ಅಂದು ಮಲ್ತೊಂದು ಮಲಿನದಾಂತನ ಮದಿಪ್ಪುಗು ಮರಣದಾಂತನ ಮಾಯನ ಕೆಬಿಕೊರ್ಲ ಮಿತಾಕಾಶ ಬುಡ್ಲ ಭೂಮಂಡಲಡಲ ಭೂಮಂಡಲ ಬುಡ್ಲ ಕುಟ್ಟಿಮತ್ತನಡವಲ್ಲ ಕುಟ್ಟಿಮತ್ತನ ಬುಡ್ಲ ಗೋಪೈನ ಗಗ್ಗರಡು ಕೊಟ್ಟೈನ ಕೋಲುಡು ತುತ್ತೈನ ಸಿರಟ್ಟು ದಿಶಮುಕ್ಕಾಲ ಮಿತ್ತು ಮಾಯ ದೆಂಗಂದೆ ಪದನಾಜಿ ಕಲೆ ಪರಿಪೂರ್ಣ ಉಡ್ಪಂಡದು.